ಕರ್ನಾಟಕ ರಾಜ್ಯ ಪ್ರಶಸ್ತಿ ನಮ್ಮ ಚಿತ್ರಕ್ಕೆ ಕೊಟ್ಟರು. ತಮಟೆ ನರಸಿಂಹಯ್ಯ ಅಂತ ಚಿತ್ರದ ಹೆಸರು. ಬಿರಾದರ್, ದತ್ತಣ್ಣ ಅವರೆಲ್ಲ ಮಾಡಿದ್ದಾರೆ. ಮತ್ತೆ ಚಿನ್ನರ ಚಂದ್ರ ಅಂತ ದುಬೈನಲ್ಲಿ ನನಗೆ ಆ ಸಿನಿಮಾಕ್ಕೂ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಈಗ ಈ ನಾವೆಲ್ಲರೂ ಸುಮ್ಮನೆ ಕುತ್ಕೊಂಡು, ಸುಮ್ಮನೆ ಯಾವುದೋ ಒಂದು ಕಂಪ್ನಿಗಳಿಗೆ ಹೋಗ್ಕೊಂಡು ಮಕ್ಕಳನ್ನ ಏ ಹೋಗಪ್ಪ ಆ ಕೆಲ್ಸಕ್ಕೆ ಈ ಕೆಲ್ಸಕ್ಕೆ ಅನ್ನೋದಕ್ಕಿಂತ ನೀವು ಆ ಮಕ್ಕಳಿಗೆ ಆಗ್ಲಿ ನಮಗಾಗ್ಲಿ ಎಲ್ಲಾರ್ಗೂ ಆಗ್ಲಿ ಒಂದು ಬಿಸ್ನೆಸ್ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಅವ್ರಿಗೆ ಕಿವಿ ತುಂಬಿದ್ರೆ ಅವರು ಕೂಡ ದೊಡ್ಡ ವ್ಯಕ್ತಿಗಳಾಗ್ತಾರೆ. ಇಲ್ಲ ಅಂದ್ರೆ ಕೊಟ್ಟಿದ್ದು ಕಷಾಯಕ್ಕೆ ಸಂಸಾರ ಮಾಡ್ಕೊಂಡು ಬಡತನದಲ್ಲಿ ಬಿದೋಗ್ತಾರೆ. ದಯವಿಟ್ಟು ನಮ್ಮ ಜನಾಂಗ ಹುಟ್ಟಿರೋದು ಬಿಸ್ನೆಸ್ ಮಾಡೋದಕ್ಕೆ, ನಾವು ಹುಟ್ಟಿರೋದೇ ಬಿಸ್ನೆಸ್ ಮಾಡೋದಕ್ಕೆ. ದಯವಿಟ್ಟು ನಮ್ಮ ಜನಾಂಗದವರು ಬಿಸ್ನೆಸ್ ಅಲ್ಲೇ ಬನ್ನಿ, ತುಂಬಾ ದೊಡ್ಡವರಾಗ್ತೀರಾ. ಗಂಜಿ ಕುಡಿತೀವಿ, ನಾಳೆ ಆರಾಮಾಗಿ ಅರಮನೆಯಲ್ಲಿ ಮಲ್ಕೊಂತೀವಿ, ಅದು ಬಿಸ್ನೆಸ್ ಅಲ್ಲೇ ಸಾಧ್ಯ. ಇಷ್ಟ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಸರ್, ಚಿತ್ರರಂಗದ ಬಗ್ಗೆ ಒಂದೆರಡು ಮಾತಾಡಿ ಸರ್.
ಚಿತ್ರರಂಗ ಹೇಳ್ದಲ್ಲ, ನಮ್ಮ ಚಿತ್ರರಂಗದಲ್ಲಿ ನೋಡಿ ಆಕ್ಟಿಂಗ್ ಮಾಡೋರು ಅಂದ್ರೆ ಹೆಚ್ಚಾಗಿ ನಮ್ಮ ಬಲಿಜ ಜನಾಂಗದವರು ತುಂಬಾ ಇದೀವಿ, ಯಾರಿಗೂ ಕಾಣಿಸ್ತಾ ಇಲ್ಲ. ಆದ್ರೆ ಎಷ್ಟು ಒಂದು ಹೇಳ್ಬೇಕು ಅಂದ್ರೆ ಒಂದು 20-25% ನಮ್ಮ ಚಿತ್ರರಂಗದಲ್ಲಿ ನಮ್ಮ ಜನಾಂಗದವರು ಇದೀವಿ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮತ್ತೆ ನಮ್ಮ ಇನ್ನೊಂದು ಏನಾಗಿದೆ ಅಂದ್ರೆ ಬೇರೆ ಜನಾಂಗದವ್ರು ನಮ್ಮ ತುಳ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಬಲಿಜ ಅಂತ ಹೇಳ್ಕೊಳಕ್ ಎದುರ್ತಾ ಇದ್ದಾರೆ. ಆ ರೀತಿ ಆಗ್ಬಾರ್ದು. ಚಿತ್ರರಂಗದಲ್ಲಿ ಎಲ್ಲೇ ಆಗ್ಲಿ ನೋಡಿ, ಅದನ್ನೆಲ್ಲ ಈಚೆ ತಂದವರು ಇತ್ತೀಚೆಗೆ ಯೂತ್, ಈಗ ನಮ್ಮ ಪ್ರದೀಪ್ ಈಶ್ವರ್ ಅವರು ಇರ್ಬೋದು, ಯಾವುದೇ ಭಾಷಣದಲ್ಲಾಗ್ಲಿ ಅವರು ಕೆಚ್ಚಾಗಿ ಹೇಳ್ತಾರೆ ನಾನು ಬಲಿಜ, ನಾನು ಬಲಿಜ ಅಂತ. ಅದೆಲ್ಲ ನಿಮ್ಗೆಲ್ಲರಿಗೂ ಬರ್ಬೇಕು, ನಮ್ಮ ನಮ್ಮ ಮಕ್ಕಳಿಗೆಲ್ಲ ನಾವ್ ಹೇಳ್ಕೊಡ್ಬೇಕು, ನಮ್ಮ ಜನಾಂಗ ಸ್ಟ್ರಾಂಗ್ ಇದೆಯಪ್ಪ, ನಾವ್ ಯಾವ್ದ್ರಲ್ಲೂ ವೀಕ್ ಇಲ್ಲ ಅಂತ ಹೇಳ್ಕೊಡ್ಬೇಕು. ಅದು ಚಿತ್ರರಂಗದಲ್ಲಿ ತುಂಬಾ ವೀಕ್ ಆಗಿ ಕಾಣ್ತಾ ಇದೆ. ಅದನ್ನ ಇತ್ತೀಚೆಗೆ ದೊಡ್ಡ ದೊಡ್ಡ ನಟ್ರೆ ನಮ್ ಜನಾಂಗದ ಹೆಸರು ಹೇಳೋದಕ್ಕೆ ಹಿಂದೆ ಜರಿತಾ ಇದ್ರು, ಜರಿತಾ ಇದ್ದಾರೆ. ಅದಕ್ಕೆ ಆಗ್ಬಾರ್ದು, ಆ ತರ ಆಗ್ಬಾರ್ದು. ನೋಡಿ, ಇಲ್ಲಿ ಒಬ್ರು ನಟರು ಕುತ್ಕೊಂಡಿದ್ದಾರೆ, ನಮ್ಮ MK ಪುರ ವೆಂಕಟೇಶ್ ಅಂತ. ಅವರು ಸುಮಾರು ಮದಕರಿ ಸುದೀಪ್ ಜೊತೆ ಎಲ್ಲ ಆಕ್ಟಿಂಗ್ ಮಾಡಿದ್ದಾರೆ. ಅವರು ನಮ್ಮವರೇ ನೋಡಿ, ಆ ತರ ಕುತ್ಕೊಂಡ್ಬಿಡ್ತಾರೆ, ಯಾರಿಗೂ ಗೊತ್ತಾಗಲ್ಲ. ಸರ್ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸ್ವಾಮಿ, ಅಲ್ಲೇ ನಿಂತ್ಕೊಳ್ಳಿ, ನೀವು ನೋಡ್ಲಿ ಹೋಗ್ಲಿ. ನೋಡಿ, ಈ ತರ ಎಲೆಮರೆ ಕಾಯಿಗಳು ಜಾಸ್ತಿ ನಮ್ಮಲ್ಲಿ, ನಮ್ಮನ್ನು ಬಿಂಬಿಸ್ಕೊಳಕ್ ಆಗಲ್ಲ. ಬೇರೆಯವ್ರನ್ನ ಎತ್ತಿ ಇಟ್ಬಿಡ್ತೀವಿ ಮೇಲಕ್ಕೆ, ಏ ನೋಡ್ರಪ್ಪ ಅಂತ ಮೇಲಕ್ಕೆ ಎತ್ಬಿಟ್ಟು ನಾವೆಲ್ಲ ಕುತ್ಕೊಂಡೇ ಬಿಡ್ತೀವಿ, ಯಾರ ಕಡೆಗೂ ಕಾಣಿಸಲ್ಲ. ಅದಕ್ಕೆ ನಮ್ ಜನಾಂಗ ತುಂಬಾ ಅಧೀನವಾಗಿ ಹೋಗ್ತಾ ಇದೆ. ಈ ಮೈಸೂರು ಭಾಗದಲ್ಲಿ ಇನ್ನೊಂದ್ಸಲಿ ನಮ್ ಕೃಷ್ಣಪ್ಪ ಅವರು ಕಾರ್ಯಕ್ರಮ ಮಾಡ್ಬೇಕು ಅಂತಂದ್ರೆ ಸೊ ಈಗ ಹೇಳಿದಾರೆ 2000 ಜನ ಸೇರಿಸ್ತೀನಿ ಅಂತ, ಅದಕ್ಕಿಂತ ಜಾಸ್ತಿ ಜನ ಸೇರಿಸ್ಲಿ, ಅವ್ರಿಗೆ ಸಹಕಾರವಾಗಿ ನಾವೆಲ್ಲರೂ ಇರ್ತೀವಿ. ನಮ್ಮ ಕಿಶೋರ್ ಅವರು, ಆಮೇಲೆ ಕನಕಪುರ ನಮ್ಮ ಬಾಲಣ್ಣವರು, ನಮ್ಮ ಕೃಷ್ಣವನವರು, ಕಿಟ್ಟಣ್ಣವರು, ಎಲ್ಲರೂ ನಾವು ಜೊತೆಗೂಡಿರ್ತೀವಿ. ನಮಗೇನು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಬಲಿಜ ಜನಾಂಗ ಇದ್ದಾರೆ ಅಂದ್ರೆ ಅವ್ರ ಹತ್ರಕ್ಕೆ ನಾವು ಹೋಗ್ಬೇಕು, ಅವ್ರನ್ನ ಬಿಂಬಿಸ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಆಮೇಲೆ ನಮ್ಮ ಯಾರಾದ್ರೂ ನೋಡಿ ಏನಾಗಿದೆ ಅಂದ್ರೆ 4ನೇ ಬೀದಿಯಲ್ಲಿ ಬಲ್ಜಿಗರು ಇರ್ತಾರೆ, ನಾವು 5ನೇ ಬೀದಿಲಿ ಇರ್ತೀವಿ. ಅವರು ಹೊಸ್ದಾಗಿ ಬಂದಿರ್ತಾರೆ ಅನ್ಕೊಳ್ಳಿ, ಅವ್ರು ಹೋಗಿ ಮಾತನಾಡಿಸೋ ಧೈರ್ಯ ಯಾರು ಮಾಡಲ್ಲ. ಆ ಬೀದಿಲಿ ಅವರೇ ಇರ್ತಾರೆ, ಈ ಬೀದಿಲಿ ಇವರೇ ಇರ್ತಾರೆ. ಆದ್ರೆ ಹಿಂದೆ ಹಿರಿಯರು ಇರ್ತಾ ಇದ್ರು ನೋಡಿ, ಅವರು ತಟ್ಬಿಟ್ ಮಾತಾಡ್ಸ್ತಾ ಇದ್ರು, ಏ ನೀವು ಮಾವಾಡಂಟ ನೋಡಿ. ನಮ್ಮ ಭಾಷೆ ಬಂದು ತೆಲುಗು, ಮೂಲ ಭಾಷೆ ಬಂದು ತೆಲುಗು. ನೀವು ಯಾರೇ ಕನ್ನಡ ಮಾತಾಡ್ಬೋದು, ನಿಮ್ ತಾತ ಮುತ್ತಾತರನ್ನ ತಗೊಳ್ಳಿ, ಲೈನ್ ತಗೊಳ್ಳಿ, ಅವ್ರು ತೆಲುಗು ಮಾತನಾಡೇ ಮಾತಾಡ್ತಾರೆ. ಇದು ನಮ್ಮ ತೆಲುಗು ಭಾಷೆ, ನಮ್ಮ ಮಾತೃಭಾಷೆ ತೆಲುಗು. ಹಾಗಾಗಿ ಮತ್ತೆ ನಾವು ನಮ್ಮ ಹಿರಿಯರ ಒಂದು ದಾರಿಲಿ ಹೋದ್ರೆ ನಾವೆಲ್ಲರೂ ಒಂದು ಒಗ್ಗೂಡ್ಸೋದಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಎದುರಿಗೆ ಹೋಗ್ತಾ ಇರ್ತಾರೆ, ಅವ್ರ ಗೊತ್ತು ನಮ್ಮವರು ಅಂತ, ಅವ್ರು ನಾವು ಮಾತಾಡ್ಸಕ್ ಹಿಂಜರಿತೀವಿ. ಯಾಕೆ ಹಿಂಜರಿಬೇಕು? ನಮ್ಮವರು ಅಂದ್ರೆ ಖುಷಿಯಾಗಿ ಹೋಗಿ ಮಾತನಾಡಿ. ಈಗ ನೋಡಿ, ನಾವು ಈಗ ನನ್ನ ಹತ್ರನೂ ಒಂದು 700 ಜನ ವರ್ಕ್ ಮಾಡ್ತಾರೆ ನನ್ನ ಒಂದು ಇದರಲ್ಲಿ. ನಾವು ನಮ್ಮ ಹತ್ರ ಯಾರನ್ನ ಮ್ಯಾನೇಜರ್ ಬರ್ತಾರೆ ಅಂದ್ರೆ ಒಬ್ಬ ಏನಪ್ಪಾ ಯಾರು ಸರ್ ನಾನು ಬಲ್ಜ, ಹೌದಾ, ಏ ಫಸ್ಟ್ ಕೂತ್ಕೊಂಡಿದ್ದೀನಿ, ಫಸ್ಟ್ ಕೆಲಸ ಕೊಡ್ತೀನಿ, ಆ ತರ ನಾವು ಮಾತಾಡ್ತಾ ಇದ್ದೀವಿ. ನಮಗೆ ಖುಷಿ ಆಗುತ್ತೆ, ನಮ್ಮವ್ರನ್ನ ನಾವು ಬೇಗ ನಂಬ್ತೀವಿ. ಅಟ್ಲೀಸ್ಟ್ ಆಚೆಯವ್ರನ್ನ ನಾವು 100 ಭಾಗದಲ್ಲಿ ಒಂದು 75 ಭಾಗ ನಂಬ್ತೀವಿ ಅಂತಂದ್ರೆ ನಮ್ಮವ್ರನ್ನ ಪೂರ್ಣವಾಗಿ ನಂಬ್ತೀವಿ ನಾವು. ಆ ನಂಬಿಕೆಯನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತ ಎರಡು ಮಾತುಗಳನ್ನ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನೆಕ್ಸ್ಟ್ ಅಧ್ಯಕ್ಷತೆ ಮಾತು.
ಇಲ್ಲ ಬಿಡಿ.
ಏ ಮಾತಾಡಿ ಅಧ್ಯಕ್ಷರೇ, ಮಾತಾಡಿ ಅಧ್ಯಕ್ಷ.
ಜನ ಹೋಗ್ಬಿಡ್ತಾರೆ ಬಿಡಿ.
ಅಧ್ಯಕ್ಷ ಎಲ್ಗೋಗಿ ಎಲ್ಗೋದರು ಎಲ್ಗೋದರು ಅಧ್ಯಕ್ಷತೆ ನೋಡಿ.
ಗುರುಗಳೇ, ನೀವೇ ಎಲ್ಲ ಮುಗಿಸ್ಬಿಟ್ಟಿದ್ದೀರ ಬಿಡಿ.